ಅಂತ ಯಾವುದೋ ಕಂಪ್ನಿ.
ಅಲ್ಲ, ಅವ್ರು ಬಂದು ಕೊಟ್ಟರೆ ಯಾವ ಎಂಪ್ಲಾಯ್ಸ್ ಬೇಕು ಅಂತ ಕೊಟ್ಟಾಗ ಆ ಎಂಪ್ಲಾಯ್ಸ್ನ ಚೆಕ್ ಮಾಡ್ತೀವಿ.
ಎಸ್, ಹೌದು. ಇದನ್ನ ಹೇಗೆ ಕಲೆಕ್ಟ್ ಮಾಡ್ಕೋತೀರಿ? ಒಂದು ಕಂಪನಿಯಲ್ಲಿ ಕಾರ್ಮಿಕ ಸಂಘಟನೆ ಇರುತ್ತೆ, ಇನ್ನೊಂದು ಕಂಪನಿ ಇರೋದಿಲ್ಲ. ನನ್ನ ಒಪಿನಿಯನ್ ಆಸ್ ಎ ಕಾರ್ಮಿಕ ನಾನು ಹೇಳಬೇಕು ನಿಮಗೆ, ನಾನು ಹೇಗೆ ನಿಮಗೆ ಹೇಳಕ್ಕೆ ಸಾಧ್ಯ ಆಗುತ್ತೆ?
ಅವ್ರು ಅಲೋ ಮಾಡ್ಬೇಕು ನಮಗೆ.
ನೀವು ಗೋ ಆಸ್ ಎ ಗವರ್ಮೆಂಟ್ ಪೋರ್ಟಲ್ ಏನಾದ್ರು ಮಾಡಿದರೆ ನಾನು ನಿಮ್ಗೆ ಹೇಳ್ಬೋದು. ನನ್ನ ಎಂಪ್ಲಾಯ್ I D, ನನ್ನ ಹೆಸರು, ನನ್ನ ಕಂಪನಿಯಲ್ಲಿ ನಾನು ನಿಮಗೆ ರೆಫರ್ ಮಾಡ್ತೀನಿ. ಈ ಈಗ ನಮ್ಗೆ ಹೇಳ್ಕೊಳಕ್ಕೆ ಅವಕಾಶವೇ ಇಲ್ಲ.
ಅದೇ ಶಾಹಿ ಕಂಪ್ನಿ ಅಂತ ನಮಗೆ ಬಂದಾಗ ನಮ್ಮ ಆಫೀಸರ್ಸ್ಗಳು ಒಳಗಡೆ ಹೋಗ್ತಾರೆ. ಅಲ್ಲಿ method is that we will go inside there only. ಅವ್ರು ನಮಗೆ ಚಾನ್ಸ್ ಕೊಡಬೇಕು, ಹೋಗ್ಲಿಕ್ಕೆ ಮಾತಾಡ್ಲಿಕ್ಕೆ ಚಾನ್ಸ್ ಕೊಡಬೇಕು. It's industry, if their employees are agreeing to us, we don't have any problem. If employees are not agreeing, that we are not going to do. But ನಮ್ಮ ಪೋರ್ಟಲಲ್ಲಿ ಅವರೆಲ್ಲರೂ, ನೀವು ಹೇಳ್ದಂಗೆ ನಮ್ಮ ಪೋರ್ಟಲಲ್ಲಿ ಎಲ್ಲರೂ ನಮ್ಮ ಹತ್ರ ಡಾಟಾ ಇಲ್ಲ.
ಇಲ್ಲ, ನಾನು ಮಾಡಿದ್ರೆ ನಮಗೆ ಹೇಳಕ್ಕೆ ಅವಕಾಶ ಇರುತ್ತೆ ಅಂತ.
ಅಲ್ಲ, ಇದೆ, ಬಟ್ ಸ್ಟಿಲ್ ನಮ್ಮ ಪೋರ್ಟಲ್ ಇದ್ದರೂ ಕೂಡ ಅವ್ರು ಯಾರು ಬಹಿರಂಗವಾಗಿ ಬರೆದು ಕೊಡಲ್ಲ ನಮಗೆ. ಅದೊಂದು ಬಹಿರಂಗವಾಗಿ ಬರೆದು ಕೊಡ್ಲಿಕ್ಕೆ ಸ್ವಲ್ಪ ಹೆದರ್ತಾರೆ. ಬಟ್ ಅಲ್ಲ, ಈಗ ಈಗ ಲಾ ಏನು ಪ್ರಾವಿ ಅಲ್ಲ, ಲಾ ಏನಿದೆ ಪ್ರಿವೇಲಿಂಗ್, ಅದು ನಾನು ಹೇಳಬೇಕು.
ಸರ್, ಈಗ company sir, ಈ ಕಂಪನಿ ಎಂಪ್ಲಾಯೀಸ್
This the law prevailing as of now, this law prevailing.
ನಾನು ಇದೊಂದು ಸರ್
ಎಲ್ಲ ಒಪ್ಪಿದ್ದಾರೆ ಅಂದ್ಬಿಟ್ಟು ಕೊಟ್ಟರೆ ನೀವು ಅದನ್ನ ಹೆಂಗೆ ಬೇಗ ನಂಬಕ್ಕಾಗುತ್ತಾ? ಯಾಕಂದ್ರೆ ಕೆಲವು ಎಂಪ್ಲಾಯೀಸ್ ಒಪ್ಪ ಇರಲ್ಲ. ಈಗ ನಿಮಗೂ
ಅಲ್ಲ, ಅದನ್ನೇ ನಾವು ಚೆಕ್ ಮಾಡ್ತೀವಿ ರೀ. See, as long as we don't check. ಈಗ ಪ್ರಾವಿಷನ್ ಹಿಂಗಿದೆ, ಈ ಪ್ರಾವಿಷನ್ ಬಗ್ಗೆ ಈಗ ಹೊಸದಾಗಿ ಪ್ರಯತ್ನ ಮಾಡಿದ್ಮೇಲೆ ಅದು ಪಾಸಿಟಿವ್ ನೆಗೆಟಿವ್ ಗೊತ್ತಾಗುತ್ತೆ. As of now this a provision which is available. This the only way we can go ahead.
ಅಲ್ಲ, ಅವ್ರ ಪ್ರಶ್ನೆ ಏನಂದ್ರೆ ಸರ್, ಇದು ಎಂಪ್ಲಾಯೀಸನ್ನು ಬಲವಂತವಾಗಿ ಒಪ್ಪಿಸಿದ್ರೆ ಅದಕ್ಕೆ ಏನು ಪರಿಹಾರ?
ಒಪ್ಸಿದ್ರೆ
ಈಗ ಈಗ ಅದನ್ನ ಹೆಂಗೆ ಹೇಳ್ಬೇಕು ಈಗ? ಈಗ ಅದಕ್ಕೆ ನಾವು ಒಳ ಒಳಗಡೆ ಹೋಗ್ಲಿಕ್ಕೆ ನಮಗೆ ಅವಕಾಶ ಕೊಟ್ಟರೆ ನಮ್ಮ ಲೇಬರ್ ಆಫೀಸರ್ಸ್ಗಳು ಅಲ್ಲಿ ಹೋಗ್ತಾರೆ, ಮಾತನಾಡ್ತಾರೆ. ಅಲ್ಲಿ ಅಲ್ಲಿ ಒತ್ತಡಕ್ಕೆ ಒಳಗಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇನು ಮಾಡಕ್ಕೆ ಬರೋದಿಲ್ಲ.
ಸರ್ ಇದು ಸರ್
ಅಂದ್ರೆ ಸರ್, ನಿಮ್ಗೆ ಯಾರು ಮನವಿ ಕೊಟ್ಟಾಗ ನೀವು ಈ ಥರದ ಆಪ್ಷನ್ಸ್ ಇದೆ ಸರ್, ಅಂದ್ರೆ ನೀವು
ಇದೆ, ಶಾಹಿ ಎಕ್ಸ್ಪೋರ್ಟ್ ಒಂದು ಮಾಡಿದೀವಿ ಅಂತ ಹೇಳ್ದಲ್ಲ ನಿಮಗೆ.
ಇದು ಸರ್, ಈ ತರದ ಒಂದು ಅಭಿಪ್ರಾಯಗಳನ್ನು ಕೇಂದ್ರ ಸರ್ಕಾರ ಸಾರಾಸಗಟಾಗಿ ತಲೆ ಹಾಕುವಂತ ಆಗೋದಿಲ್ಲ. ನಿಮಗಿರ್ತಕ್ಕಂಥ ಫೀಡ್ಬ್ಯಾಕ್ ಆಧಾರದ ಮೇಲೆ ಇದನ್ನ ಒಪ್ಪಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದೆಯೋ ಅಥವಾ ಇದನ್ನು ಕಂಪ್ಲೀಟ್ ತಿರಸ್ಕಾರ ಮಾಡಬೇಕು ಅನ್ನೋ ಮನಸ್ಸಲ್ಲಿ?
ಇದು ನಮ್ಮ ಮನಸ್ಸಲ್ಲಿ ನಾವು ಹೇಳೋದಲ್ಲ, ಬ್ಲ್ಯಾಂಕೆಟ್ ಆಗಿ ಒಪ್ತಾ ಇಲ್ಲ ಅಂತ ಹೇಳ್ದಲ್ಲ ನಾನು.
ಅಲ್ಲ, ನಾನು ನೀವು ಟೆಕ್ನಿಕಲಿ ಹೇಳ್ತಾ ಇದ್ದೀರಿ ಸರ್.
ಟೆಕ್ನಿಕಲಿ ಅಲ್ಲ.
ಅಲ್ಲ, ನಾನು ನಿಮ್ಮ ಅನುಭವದ ಮೇಲೆ ಕೇಳ್ತಿದ್ದೇನೆ ಸರ್. ಆಸ್ ಎ ಕಾರ್ಮಿಕ ಮಂತ್ರಿ ನಿಮ್ಗೆ ಇದನ್ನ ಇದು ಸರಿ ಅಂತ ಅನಿಸ್ತಾ ಇದೆ ಸರ್?
ಇಲ್ಲ, ಅನ್ಸಲ್ಲ. ನನ್ನ ಕಾರ್ಮಿಕ ಮಂತ್ರಿ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಸರಿ ಅನಿಸ್ತಾ ಇಲ್ಲ. ಬಟ್ ಹವೆವರ್
ಇದನ್ನ ಗಟ್ಟಿ ಇದನ್ನ ಗಟ್ಟಿ ಧ್ವನಿಯಲ್ಲಿ ಯಾಕೆ ಸೆಂಟ್ರಲ್ ಗೌರ್ಮೆಂಟ್ ಹೇಳಕ್ಕಾಗಲ್ಲ ಸರ್?
ಅಲ್ಲ, ಇದು ಅದೇ ಹೇಳ್ತಿರೋದು, ಈ ಆಪ್ಷನ್ಸ್ ಅಂತಕ್ಕಂಥದ್ದು ಇಂಡಸ್ಟ್ರಿಗಿದೆ. ಫಾರ್ಟಿ ಏಟ್ ಅವರ್ಸ್ ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡ್ರೆ, ಫಾರ್ಟಿ ಏಟ್ ಅವರ್ಸ್ ನೀನು ಐದು ದಿನದಲ್ಲಿ ಮಾಡಿದ್ರೆ ನಡೀತದೆ ಅಂತ ಹೇಳ್ತಾರೆ ಅವರು. ಯಾರು ಅವ್ರು ಹೇಳ್ತಾ ಇದ್ದಾರೆ. If employee wants it, I cannot stop it. If you as employee you say, "Okay, I want to take two days leave, I want to work in five days" ಅಂತ ನೀವು ಹೇಳಿದ್ರೆ ಅದು ನಾನು ಹಿಂಗೆ ಸ್ಟಾಪ್ ಮಾಡೋಕ್ಕಾಗತ್ತೆ ಹೇಳಿ? There's a thin line to it, so I have to understand both the sides.
Technical
Technical issues ಇದೆ.
But how do we know that the employee is not pressured or coerced into saying this?
That's difficult one, sir. If you ask me right now, I don't have any answer to it, but case by case we have to go.
ಅಲ್ಲ, how to going to ಟ್ಯಾ ನೀವು ಯಾವ ಥರ ಟ್ಯಾಕಲ್ ಮಾಡಬೇಕು, ಅದನ್ನ ಯಾವ ಥರ
No,
ಅಲ್ಲ
ರೆಡ್ರೆಸ್ ಮಾಡಬೇಕು ಅಂತ ಸರ್?
also labor ಅಲ್ಲಿ won't there be a mismatch between one company and another company?
ಅಲ್ಲ ಈಗ
ಒಂಥರ there won't be a no proper ಇದು ಅಲ್ವಾ?
ನಾವು being in my situation, in the shoes, this is options which I have got. So definitely it's a new thing coming. See, always necessity mother of all inventions. New things keep coming. We have to change, we have to fight. It's not going to be permanent. The new thing, the new method which they have proposed to us. So it's it was giving more of an ambiguity. People are thinking Karnataka is for or negative.
We are very clear as of me, as of now. Still, I will speak to C M, Honorable C M and all the cabinet colleagues also. And as of now, we are not, we are not implementing mandatory to all companies. So any company which wants to this get into flexi hours, they can come, give us in writing, and to give that permission to them, there are laid count conditions are laid down. We'll go through those conditions. Only such conditions are fulfilled, then we'll go and give the permission to such companies.
Sir, ಮಾರ್ಗಸೂಚಿ ಏನು ಅವ್ರು ಒಪ್ಕೊಂಡಾಗ ಮಾರ್ಗಸೂಚಿ ಏನಿರುತ್ತೆ? ಅವ್ರು ಏನೇನು ಫೆಸಿಲಿಟಿ ಇರುತ್ತೆ?
ಫೆಸಿಲಿಟಿ ಎಲ್ಲ ನಲವತ್ತೆಂಟು ತಾಸು ಅವ್ರು ಕೆಲಸ ಮಾಡ್ಲಿಕ್ಕೆ ಬಿಡಬೇಕು, ಅವ್ರು ಹೇಳ್ದಂಗೆ ಮಾಡಕ್ಕೆ ಬಿಡಬೇಕು. ಒಂಬತ್ತರಿಂದ ಹತ್ತು ತಾಸು ಆಗುತ್ತೆ ಅಷ್ಟೇ, not beyond ten hours. ಮತ್ತೆ
Sir, T C S ಅಂತ ಹೇಳಿದ್ರಲ್ಲ, what is the
T C ಎಸ್ನವರು ನಿನ್ನೆ ಬಂದಿರತಕ್ಕಂಥ, ಮೊನ್ನೆ ಬಂದಿರತಕ್ಕಂಥ ಮಾಹಿತಿನಲ್ಲಿ ಹನ್ನೆರಡು ಸಾವಿರ ಜನಕ್ಕೆ ಲೇ ಆಫ್ ಮಾಡಿದಾರಂತೆ. So that's why we are calling them and ask them what is the reason ಅಂತ. ಯೂಶ್ವಲಿ ಏನಾಗಬೇಕಂತಂದ್ರೆ, ಈ ಸನ್ರೈಸ್ ಕಂಪ್ನಿಗಳಿಗೆ ನಾವು ಯೂಶ್ವಲಿ ಅವರಿಗೆ ಬೆನಿಫಿಟ್ ಕೊಡ್ತಾ ಇದ್ದೀವಿ. ಬೇರೆ ಸ್ಟೇಟ್ಗಳಲ್ಲೆಲ್ಲ, ಕರ್ನಾಟಕ ಸ್ಟೇಟ್ದಲ್ಲಿ ಅವರಿಗೆ ಲೇಬರ್ ಗ್ಯಾಂಬಿಟ್ಲಿಂದ ಅವರಿಗೆ ಯಾವಾಗಲೂ ಹೊರಗೆ ಕೊಟ್ಟಿರ್ತಕ್ಕಂಥದ್ದು ಪ್ರಮೋಟ್ ಮಾಡಲಿಕ್ಕೆ, ಇಂಡಸ್ಟ್ರಿನ ಜಾಸ್ತಿ ಬೆಳೀಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಕಂಡೀಷನ್ಸ್ಗಳಿದ್ದಾವೆ. If they have lay off so many people, they have to talk to us. So suddenly, all of a sudden they have done ಅಂತ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ. So I have told my officers to just get in touch with them and try to understand what has happened.
Any representations have come, sir, from the
Yes.
The no no no
employees?
ಅದು ಎಂಪ್ಲಾಯ್ ಅವರನ್ನು ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದಾರೆ ಅಂತ ತಮಗೆ ಅದು I T B ಟಿಗೆ ಬರ್ದಿದ್ದಾರೆ ಅಂತ ಮಾಹಿತಿ.
presentation
ಕೇಂದ್ರ ಸರ್ಕಾರಕ್ಕೂ I
ನನಗೆ
ಅದು ಅದು ಬಂದು ಬರ್
T B ಟಿಗೂ ಪತ್ರ ಬರ್ದಿದ್ದಾರೆ
ಅಲ್ಲಿ ಬರ್ದಿರೋದು ಮಾಹಿತಿ ನಮಗಿಲ್ಲ.
ಅಲ್ಲ, I T B T union ಅವರು ರೆಪ್ರೆಸೆಂಟೇಷನ್
ಬರ್ದಿದ್ದಾರೆ
ಎಲ್ಲಿಗೆ ನಮಗೆ ಬರ್ದಿದ್ದಾರೆ? Okay, when did they write?
ಕೊಟ್ಟಿದ್ದಾರೆ three days ಆಗ.
Okay, I was not aware.
ಅವ್ರು ಪತ್ರ ಬರೆದು ಈ ಥರ ಸಮಸ್ಯೆ ಆಗಿದೆ ಅಂತ ನಮ್ಗೆ.
So you are attending to it ಅಲ್ಲ?
ಹಾಂ, ಎಸ್, ಕನ್ಸಲ್ಟೇಷನ್ ಮೀಟಿಂಗ್ ಅಂತ.
ಸರ್, ಅದು ಕಂಪಲ್ಸರಿ ರೂಲ್ಸ್ ಇದೆಯಾ ಸರ್, ಲೇ ಆಫ್ ಆಗುವಂಥ ಸಮಯದಲ್ಲಿ ಕಾರ್ಮಿಕ ಇಲಾಖೆಗೆ?
ಆ ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದೀವಿ ನಾವು, ಕೊಟ್ಟಿದ್ದೀವಲ್ಲ, ಆ ಕಂಡೀಷನ್ಸ್ ಇದೆ ಅಮ್ಮ.
Supposed to inform us, they are not informed.
in case ನೀವು ಇದು ಮಾಹಿತಿ ಬರದೆ ಅವರು ಆ ರೀತಿ ಮಾಡಿದ್ರೆ ಏನಾರ ಕ್ರಮ ಇದೆಯಾ sir?
Will we need to look into it ಅಮ್ಮ. ಸಡನ್ನಾಗಿ ಕ್ರಮಗಳು ಕ್ರಮಗಳು ಬರೋದಿಲ್ಲ, but definitely there is a procedure to it. We'll need to understand.
ಅಲ್ಲ, ಯಾಕಂದರೆ ಈ
ಅವ್ರು ರೀಸನ್ ಕೊಡಬೇಕಾಗುತ್ತೆ
ಮಾಡ್ಬೇಕು,
ಕಂಪನಿಯಿಂದ ಈ ಕಂಪನಿ ಇಶ್ಯೂ ಲೇ ಆಫ್ ಮಾಡ್ತಿರೋ ಕಾರಣಕ್ಕೋಸ್ಕರ ಇದರ ರಿಪರ್ಕೇಶನ್ಸ್ ಬೇರೆ ಕಂಪ್ನಿಗಳ ಮೇಲೆ ಆಗ್ತಾ ಇದೆ.
ಬೇರೆ ಕಂಪ್ನಿ ಮೇಲೆ.
ಹಾಗಾಗಿ
ಖಂಡಿತವಲ್ಲ ಆಗುತ್ತೆ. ಅದಕ್ಕೆ ನಾವು ಕೂಡಲೇ ಅವ್ರಿಗೆ ಕರೆದಿದ್ದೀವಿ, ಮಾತನಾಡ್ತಿದ್ವಿ. ಎಸ್, thank you.
ಈ ಸ್ಟೇಕ್ Holder meeting ಎಲ್ಲಿಗೆ ಬಂತು?
ಹಾಂ,
ನಿನ್ನೆ ಸ್ಟೇಕ್ ಹೋಲ್ಡರ್ ಮೀಟಿಂಗ್ ಕರೆದಿದ್ರಲ್ಲ, ಈ ಎಂಪ್ಲಾಯಿ ಇಶ್ಯೂಸ್ ಸಂಬಂಧಪಟ್ಟಂತೆ ಸ್ಟೇಕ್ ಹೋಲ್ಡರ್ ಮೀಟಿಂಗ್ ಕರೆದ ಕಂಪನಿಗಳೆಲ್ಲ, ಅವರೆಲ್ಲ ಏನು ಫೀಡ್ಬ್ಯಾಕ್?
ಇದ್ರದ್ದು ಅವ್ರು ಪಾಸಿಟಿವ್ ಇದಾರೆ, ಕೊಡ್ರಿ ಅಂತ ಹೇಳ್ತಾರೆ ಅವರು. All the industries and any industries we have called, ನೀವು ಕೊಡಿರಿ ಅಂತ ಹೇಳಿದೆ ಅವ್ರ ಅಭಿಪ್ರಾಯ.
ಈಗ ಮುಂದೆ ಈಗ ಅವ್ರಿಗೆ ಲಾಭ ಆಗುವಂಥ ಸಮಸ್ಯೆ ತೊಂದರಲ್ಲ, ಅದರಿಂದ ಎದುರಾಗುವಂಥ ಕಾರ್ಮಿಕರಿಗೆ ಎದುರಾಗುವ ಸಮಸ್ಯೆಗಳನ್ನು ಅವ್ರು ಅಡ್ರೆಸ್ ಮಾಡಲಿಕ್ಕೆ ಏನಾದ್ರು ಅವರು ಅವ್ರು ನಿಮಗೆ ಕಮಿಟ್ಮೆಂಟ್ ತಗೋತಾರ, ಮಾಡ್ತಾರಾ?
ಇಲ್ಲ, ಆ ವಿಷಯವೇ ಬರಲಿಲ್ಲ. It was only between nine and ten hours. ನಮ್ಮ ಆಫೀಸರ್ಸ್ ಇದ್ದರು. ಈ ವಿಷಯ ಪರ್ಟಿಕ್ಯುಲರ್ ನೀವು ಕೇಳಿರ್ತಕ್ಕಂಥ ವಿಷಯ ಚರ್ಚೆ ಆಗಿಲ್ಲ, ನನಗೆ ಗೊತ್ತಿಲ್ಲ. ಅವ್ರು ಅದೇ ಹೇಳ್ತಾರೆ, ಟೆನ್ ಅವರ್ಸ್ ಕೊಡಿ ಅಂತಕ್ಕಂಥ ಅವ್ರ ವಾದ ಇದೆ. ಟ್ರೇಡ್ ಯೂನಿಯನ್ಸ್ ಎಲ್ಲ ಕೊಡಬೇಡಿ ಅಂತಕ್ಕಂಥ ವಾದ ಇದೆ. ನಾನು ಮೊನ್ನೆ ಒಂದು ಯಾವ್ದು ಮೀಟಿಂಗ್ ಹೋದಾಗ ಒಂದು ಸುಮಾರು ಐದುನೂರಿಂದ ಆರುನೂರು ಬರೀ ಎಚ್ ಆರ್ಗಳಿದ್ರು. ನಾನು ಎಚ್ ಆರ್ಗಳು ಕ್ಯಾಶುವಲಾಗಿ ಕೇಳಿದೆ. ನನಗೆ ಯಾವ್ದು ಮೊನ್ನೆ ಎಕನಾಮಿಕ್ ಟೈಮ್ಸ್ನವರು ಶೆರಟನ್ ಹೋಟ್ಲಲ್ಲಿ ಒಂದು ಎಲ್ಲ ಎಚ್ ಆರ್ಗಳಿಗೆ ಕರೆದು ಒಂದು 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 ಪ್ರೋಗ್ರಾಮ್ ನಾನು ಕೇಳಿದೆ.
ಕಾನ್ಫರೆನ್ಸ್ ಇದೆ.
ನಾನು ಕೇಳಿದೆ, should I really implement nine to ten hours ಅಂತ ಕೇಳಿದಾಗ ಎಲ್ಲರೂ ನಕ್ಕರು. If you mean if you seriously ಇದ್ರೆ ಹೇಳ್ರಿ ಅಂತಂದ್ರೆ ಎಲ್ಲರೂ ಬ್ಯಾಡ್ ಅನ್ನೋದೇ ಅವ್ರ ಅಭಿಪ್ರಾಯ ಇತ್ತು. ಬಟ್ ಬಹಿರಂಗವಾಗಿ ಹೇಳಕ್ಕೆ ಎಲ್ಲರೂ ಹೆದರ್ತಾರೆ. So that's you know the situation sir. So but ಈ ಲಾನಲ್ಲಿ ಏನು ಪ್ರಾವಿಷನ್ ಇದೆ, ನಮ್ಮ ಕೈಲಿ ಏನು ಮಾಡೋಕ್ಕಾಗತ್ತೆ? So I been honest and trying to do best what we can do.
Sir, away from this, but I wanted to know if the corpus, you have a corpus in mind for the fund of funds, the O B C, this one.
ಅಲ್ಲ, ಒ ಬಿ ಸಿಗೆ ಕಾರ್ಪಸ್ ನಾವೇನು ಕೇಳ್ತಾ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.